ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನೆಲ್ ಬೆವರಿಗೊಂದು ಭರವಸೆ ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಬೂದೆನಹಳ್ಳಿ ಗ್ರಾಮಕ್ಕೆ ಆಗಮಿಸಿ ಕಾಯಕಲ್ಪ ಕೊಡಲು ಮುಂದಾದ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಹೌದು ನಿನ್ನೆ ತಾನೇ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ದೊಡ್ಡಮಾಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೂದೆನಹಳ್ಳಿ ಗ್ರಾಮಕ್ಕೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧಿಕಾರಿ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂಬ ವರದಿಯನ್ನ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ತಯಾರಿಸಿದ್ರು ಸದರಿಯ ವರದಿಯನ್ನ ಗಮನಿಸಿದ ಮಧುಗಿರಿ ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಲಕ್ಷ್ಮಣರವರು ಈ ಸಮಸ್ಯೆ ಬಗೆಹರಿಸಲು ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ದೊಡ್ಡ ಮಾಲೂರು ಗ್ರಾಮ ಪಂಚಾಯಿತಿ ಅಧಿಕಾರಿ ಕೃಷ್ಣ ಅವರಿಗೆ ಆದೇಶ ನೀಡಿದ್ರು ಇದರ ಪರಿಣಾಮವಾಗಿ ಇಂದು ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಮತ್ತು ಟೀಮ್ ಇಂದು ಬೂದಿನಹಳ್ಳಿ ಗ್ರಾಮದಲ್ಲಿರುವ ಸಮಸ್ಯೆಗಳನ್ನ ಪಟ್ಟಿ ಮಾಡುವುದಕ್ಕೆ ಗ್ರಾಮಕ್ಕೆ ಆಗಮಿಸಿತು ಇದೇ ಕುಡಿಯುವ ನೀರಿನ ಕಲ್ಮಶದ ವಾಸನೆಯ ಸಮಸ್ಯೆಗೆ ಸಂಬಂಧಿಸಿದಂತೆ ನಿನ್ನೆ ಹೆಣ್ಣು ಮಕ್ಕಳು ಹೇಳಿದ್ರು ಸದರಿ ಪ್ರಕಾರ ಕುಡಿಯುವ ನೀರಿನ ಶುದ್ಧ ಘಟಕವನ್ನ ಸ್ವಚ್ಛಗೊಳಿಸುವಾಗ ಬಂದ ಕಲ್ಮಶದ ನೀರು ನೋಡಿದ್ರೆ ಎಲ್ಲರಿಗೂ ದಿಗ್ಭ್ರಮೆ ಆಗಿದೆ ಇನ್ನು ಸ್ಥಳಕ್ಕೆ ಆಗಮಿಸಿದ ಮಹಿಳಾ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯೂ ಸಹ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಅವರೊಂದಿಗೆ ಕರೆ ಮೂಲಕ ಮಾತನಾಡಿ ಕೆಲವೇ ದಿನಗಳಲ್ಲಿ ಎಲ್ಲಾ ಅಗತ್ಯ ಸೌಲಭ್ಯಗಳನ್ನ ಒದಗಿಸುತ್ತೇವೆ ಎಂದು ಹೇಳಿದ್ರು ಒಟ್ಟಾರೆ ಸುದ್ದಿ ಪ್ರಸಾರವಾದ ಬೆನ್ನಲೆ ಅಂತೂ ಇಂತು ಇಂದಿನಿಂದ ಬೋಧನಹಳ್ಳಿ ಗ್ರಾಮಕ್ಕೆ ಕಾಯಕಲ್ಪ ಸಿಗುವುದೇ ಎಂಬುದನ್ನು ಕಾದು ನೋಡಬೇಕಿದೆ ಓ ರೆಡಿ ಮೇಡಂ ಅಪ್ಪ ಕಟ್ಲಕದ ಹಾ ನಮಸ್ತೆ ಮೇಡಂ ಅಣ್ಣ ಏನ್ರಿ ನಮಸ್ತೆ ಅಣ್ಣ ಏನೇನ್ ಮಾಡ್ದ್ರು ಮೇಡಮ್ ನಿನ್ನೆ ನ್ಯೂಸ್ ಆದಾಗಿಂದ ಕೆಲಸ ಅಣ್ಣ ಏನಿಲ್ಲ ಇದು ಮಾಜರ್ ಹೋಗಿದ್ವಿ ಹಾ ಬೂದನಳ್ಳಿ ಅದು ಇದು ಇದೆಲ್ಲ ತರ ಕೇಳೋ ರಿಂಗ್ ಹಾ ಅದೇ ಅದು ಇದರದು ಚರಂಡಿ ಇದು ಹಾ ಯಾರು ಪ್ಲಾಂಟ್ ಹೇಳಿದ್ರಲ್ಲ ಈಗ ಬಂದಿದ್ದಾರೆ ಇವರು ಅಲ್ಲ ಅದೇನ್ ಮಾಡ್ದ್ರು ಈಗ ಚರಂಡಿ ಇದೆ ಏನು ಮಾಡ್ದ್ರೇ ಆ ಚರಂಡಿಗೆಲ್ಲ ಇದು ಎಸ್ಟಿಮೇಟ್ ಎಲ್ಲ ರೆಡಿ ಮಾಡ್ಸಕ್ ಹೋಗವ್ರೆ ಪಿಡಿಒ ಸರ್ ಮತ್ತೆ ಅದು ಮೆಟೀರಿಯಲ್ ಎಲ್ಲ ಇಂತಿಂತದ್ದು ಅಂತ ಬರ್ದವ್ರೆ ಅದೆಲ್ಲ ತರ್ಸಕ್ ಇದ್ ಮಾಡಿದಾರೆ ಎಸ್ಟಿಮೇಟ್ ರೆಡಿ ಮಾಡ್ತಾರೆ ಅಲ್ಲ ಎಸ್ಟಿಮೇಟ್ ಕೆಲಸ ಅಂದ್ರೆ ಯಾವಾಗ ಮೇಡಮ್ ಇಷ್ಟ ದಿನ ಆಗಿದ್ದು ಇನ್ನ ಇನ್ನೊಂದು ವರ್ಷ ಆಗುತ್ತೋ ಅಥವಾ ಏನು ಇಲ್ಲ ಅಂದ್ರೆ ಅಂದಾಜ್ ಎಷ್ಟ ದಿನ ಮೇಡಮ್ ಈಗ ನಾನು ಪಿಡಿಒ ಸರ್ ಕಾಲ್ ಮಾಡಿ ಮೇಡಮ್ ಇದು ಕುಡಿಯ ನೀರು ಹಿಂಗ್ ಬಿಟ್ಟವ್ರೆ ಏನ್ ಇಷ್ಟೊಂದು ಈ ಇಷ್ಟ ದಿನ ನೀವು ಬರೇ ಕಲ್ಮಾಶ ನೀರೇ ಕೊಡ್ಸಿದೀರಾ ನೀವು ಇದು ಕಲ್ಮಶ ಅಂತ ಅಲ್ಲ ಸರ್ ಒಂದ್ ಸ್ವಲ್ಪ ನೋಡ್ರಿ ಅರ್ಥ ಮಾಡ್ಕೊಳ್ರಿ ಇಲ್ಲಿ ಏನ್ ಈ ಕಲ್ಲು ಇದ್ರೊಳಗೆ ಏನದು ಏನಂತಾರ ಅದನ್ನ ಕಾರ್ಬನ್ ಅಂತದು ಹಾಕಿರ್ತಾರಲ್ಲ ಆ ನೀರು ಸ್ಯಾಂಡ್ ಕಾರ್ಬನ್ ಅದಾಕಿರ್ತಾರಲ್ಲ ಸ್ಯಾಂಡ್ ವಾಟರ್ ಅದು ಸ್ಯಾಂಡ್ ಸೋಸ್ ಅದು ಆ ಸೋಸ್ ಇರೋದನ್ನ ಈಗ ಚೇಂಜ್ ಮಾಡ್ತಾ ಇರೋದು ಹಾ ಇದೇ ಕೆಲ್ಸನ ಅವರು ಪ್ರತಿ ಎಷ್ಟು ಆರ್ ತಿಂಗಳಿಗೂ ವರ್ಷಕ್ಕೊಂದ್ಸರ್ತಿ ಮಾಡ್ತೀರಾ ಪ್ರಾಬ್ಲಮ್ ಬಂದಾಗ ಅದು ರೆಡಿ ಮಾಡಿ ಆ ತರ ಕೊಡಲ್ಲ ಪ್ರಾಬ್ಲಮ್ ಅಂದ್ರೆ ಆಲ್ಮೋಸ್ಟ್ ನೀವ್ ಊರಾಗೆ ಮೆಡಿಕಲ್ ಟೆಸ್ಟ್ ಮಾಡ್ತೀವಿ ಮೇಡಮ್ ಯಾರು ಹುಷಾರಿದಾಗ ಮಲ್ಕೊಂಡವ್ರೆ ಇಲ್ಲ ಇಲ್ಲ ನಾವ್ ಮಾತ್ರ ವಾಟರ್ ಟೆಸ್ಟಿಂಗ್ ಮೊನ್ನೆ ಎಲ್ಲಾ ಮಾಡ್ಕೊಟ್ಟು ಹೋಗಿದಾರೆ ವಾಟರ್ ಟೆಸ್ಟಿಂಗ್ ಈಗ ನ್ಯೂಸ್ ನೋಡಿದ್ರಾ ಹೆಣ್ಮಕ್ಳು ಏನಂತ ಕಂಪ್ಲೇಂಟ್ ಮಾಡವ್ರೆ ಅಂದ್ರೆ ಏನಂತ ಗೊತ್ತಾ ನೀರು ಸ್ಮೆಲ್ ಬರ್ತಿದೆ ಅಂತ ಕಂಪ್ಲೇಂಟ್ ಮಾಡಿದ ನೀರು ಕಂಪ್ಲೇಂಟ್ ಮಾಡಿರೋದು ಮೇಡಮ್ ಅದೇ ಅದೇ ನೀರು ಸ್ಮೆಲ್ ಬರ್ತಿದೆ ಅಂತಾನೆ ಅವ್ರು ಕಂಪ್ಲೇಂಟ್ ಮಾಡಿರೋದು ಅದಕ್ಕಾಗೇನೆ ಮೊನ್ನೆನೂ ಬಂದು ಇವರೇ ರೆಡಿ ಮಾಡ್ಕೊಟ್ಟು ಹೋಗೋರೇ ರೆಡಿ ಮಾಡಿ ಇದ್ ಮಾಡಿ ಹೋಗಿದ್ದಾರೆ ಏನನ್ನ ಮನೇನು ಹೇಳಿದ್ರೆ ಆತರ ಏನನ್ನ ಇದ್ರೆ ಇದೇ ಚೇಂಜ್ ಮಾಡ್ಕೊಡ್ತೀವಿ ಹೇಳ್ರಿ ಅಂತ ಮತ್ತೆ ಆ ತರ ಆಗಿರೋದಕ್ಕೆ ಬಂದ್ ಈಗೆಲ್ಲನು ಅದು ಕಲ್ಮಶ ಅಂತ ಅಲ್ಲ ಏನ್ ಗೊತ್ತಾ ಅದು ಅದು ಸ್ಯಾಂಡು ಅದು ಹಾಕಿರ್ತಾರಲ್ವಾ ಅದರದ್ದು ಅದು ಶೋದಿಸಿದ್ನ ನೀರ್ ಆ ತರ ಬರೋದು ಈಗ ನೋಡಿ ಮೇಡಮ್ ಈಗ ತೊಳೆಯೋದು ಮತ್ತೆ ಹಾಕೋದು ಅಲ್ಲಿ ಚರಂಡಿ ಐತಲ್ಲ ಮೇಡಮ್ ಅಟ್ ಲೀಸ್ಟ್ ನೀವು ರಿಂಗೆ ಹಾಕಿ ಮೇಡಮ್ ನೀವು ಎಸ್ಟಿಮೇಟ್ ಆಗೋದು ಸುಮ್ನೆ ಫಂಡ್ ಗಳು ಕೊಡ್ತಾ ಇರುತ್ತೆ ಅದು ನಾವೇನಂದ್ರೆ ತಾತ್ಕಾಲಿಕ ಮಾಡ್ಬಿಟ್ರೆ ಮತ್ತೆ ಅದೇ ಕಂಟಿನ್ಯೂ ಆಗುತ್ತೆ ಅಂತ ಓಡಾಡಕ್ ಮಾಡಿ ಮೇಡಮ್ ನೀವು ಚರಂಡಿ ಬಳಸ್ಬಿಟ್ಟು ಇದಾಕೆ ಅದೇ ರಿಂಗ್ ರಿಂಗ್ ಹೇಳಿದೀವಿ ರಿಂಗ್ ರೆಡಿ ಮಾಡಿ ಹಾಕ್ಬಿಡೋಣ ಜೆ ಸಿ ಪಿ ತೆಗೆಯೋದು ಅದ್ ತೆಗದ್ಬಿಟ್ಟು ರಿಂಗ್ ಹಾಕ್ಸ್ ಬಿಡೋಣ ಅಂತ ಹೇಳಿದೀವಿ ಈಗ ಒಟ್ಟಾರೆ ಬಂದಿದ ತಕ್ಷಣ ಎಚ್ಚೆತ್ಕೊಂಡಿದಿರ ನೀವು ನ್ಯೂಸ್ ಅಂತ ಅಲ್ಲ ಮೊದ್ಲಿಂದಾನು ಇತ್ತದು ಮತ್ತೆ ಯಾಕೆ ಮಾಡ್ಲಿಲ್ಲ ನ್ಯೂಸ್ ನೀವು ಬಂತಲ್ಲ ಏನಿಲ್ಲ ಏನಿಲ್ಲ ಎಲ್ಲದಕ್ಕೂ ಒಂದ್ ಟೈಮ್ ಅಂತ ಬರ್ಬೇಕಲ್ಲ ಟೈಮ್ ಅಷ್ಟೇ ಆಗದು ಹೌದಾ ನೋಡಿ ಮೇಡಮ್ ದಯವಿಟ್ಟು ನಮ್ಮ ಬೂದೆನಳ್ಳಿ ಬಗ್ಗೆ ಮಾತ್ರ ವಿಶೇಷ ಕಾಳಜಿ ಇರಬೇಕು ಅಂತ ಅಂತಲ್ಲ ಎಲ್ಲ ನಮ್ಗೊಂದೆಲ್ಲ ನಿರ್ಲಕ್ಷ್ಯ ಆಯ್ತು ಬೂದೇನಳ್ಳಿ ಏನಿಲ್ಲ ನಿರ್ಲಕ್ಷ್ಯ ಅಂತ ಏನಿಲ್ಲ ನಿಧಾನ ಆಗಿದೆ ಸ್ವಲ್ಪ ನಿರ್ಲಕ್ಷ್ಯ ಆಯ್ತಲ್ಲ ಮೇಡಮ್ ಅಲ್ಲ ನಿಧಾನ ಆಯ್ತ ಅಷ್ಟೇ ನಿರ್ಲಕ್ಷ್ಯ ಏನಿಲ್ಲ ಮತ್ತೆ ನಿಧಾನ ಮೆಂಬರ್ ತಲೆ ಬಡ್ಕತ್ತ ಅವ್ರ ಪಾಪ ಅವ್ರು ಯಾರ ಇಲ್ಲ ಮಾಡ್ಕೊಡ್ತೀವಿ ಹೇಳಿ ಸರ್ ನಾವ್ ನೋಡಿ ಮೇಡಮ್ ಇನ್ನು ಮೂರ್ ದಿವಸ ದಯವಿಟ್ಟು ಆಗ್ಬೇಕು ನೋಡಿ ಮೇಡಮ್ ಇಲ್ಲ ಇಲ್ಲ ಆಗುತ್ತೆ ಆಗುತ್ತೆ ಹೇಳಿ ಸರ್ ನೋಡಿ ಮೇಡಂ ಮೇಡಮ್ ಹೌಕ ಆ ಯಾಕೋ ಸ್ಮೆಲ್ ಬರ್ತದೆ ಅಳಿಯಲ್ಲ ಅದಕ್ಕೆ ಕ್ಲೀನ್ ಆಗಿ ಮಾಡ್ಕೊಡ್ಬೇಕು ಅಂತ ನಾವ್ ಕೇಳ್ಕೊಂತೀವಿ ಅಲ್ಲ ಯಾವಾಗಿಂದ ಸಮಸ್ಯೆ ಐತೆ ಕುಡಿಯೇ ಇರೋದು ನಾಲ್ಕೈದು

ಪಿ ಡಿ ಒ ಸಾಹೇಬ್ರೆ ನಿಮ್ಗೆ ಏನಾದ್ರು ಮಾನವೀಯತೆ ಇದ್ರೆ ಅಥವಾ ಅಲ್ಪ ಸ್ವಲ್ಪ ನೀವು ಪಿಡಿಒ ಹುದ್ದೆಗೆ ಅರ್ಹರಿದ್ರೆ ದಯವಿಟ್ಟು ಈ ಸಮಸ್ಯೆನ ನೆಕ್ಸ್ಟ್ ಟೈಮ್ ಪರೋಕ್ಷ ಅದಕ್ಕೆ ಮಾಡಿರಿ ಬಹುಶಃ ನನ್ನ ಪ್ರಕಾರ ಮಾಡ್ತೀರಾ ಅಂತ ನಂಬಿಕೆ ಇಟ್ಕತ್ತೀ ನಿಮ್ಗೆ கிளீனிங் மாடவர் அந்த வாட்ஸ்அப் சாக்கரப்பேத்தியே ஆடே என்ன கொலை மாட்டே நீங்க கூட அலுகே கூட பரவாயில்லை இடிச்சுடா பாக்கலாம் அம்மா அதே மங்கோ அட கிளாட்ன கவ கவன் தயிட் செய்தேன் என்ன பைண்ட் மாப்பா ஏன் பைண்ட் இப்போ பைண்ட் மாட் மேல வரல ஜானால சைக்கல நானு எல்லா দাবী ஆகியத டிராவர்ஸ் நீங்க நிச்சயமா ஒரு ரெண்டு பக்கெட் நீ ஏர்க்கலாமா நீ ஏர்க்கணும் ஏர் ஏர்க்கணும் இதெல்லாம் மேக்கல ஓய்து ப்ரோ நானா எதை தாலா யாரெல்லாம் பக்கிட் இருக்கா